ಡೈರೆಕ್ಟ್ ಜನ್ನತ್ ಕಳ್ಸಾಕತ್ತಾರೆ. ಜನ್ನತ್ತಾಗ ಏನೈತೆ ಗೊತ್ತೈತೆ ನಿಮಗ? ಅಲ್ಲಿ ಎಪ್ಪತ್ತೆರಡು ಸುಂದರಿಯರ ಕೈಯ ಕಾಲ ಒತ್ತಾರ, ಮಟನ್ ಬಿರಿಯಾನಿ ತಿನ್ನಿಸ್ತಾರ. ಅನ್ನ ತಿಂದು ಈ ದೇಶದ ಅನ್ನ ತಿಂದ ಮ್ಯಾಗ ಏನಂತ ಘೋಷಣೆ ಕೊಡ್ಬೇಕು? ಅದು ಭಾರತ್ ಮಾತಾ ಕಿ. ಆದ್ರೆ ನಮ್ಮ ಜನ್ನತ್ ಹೋಗುವಂತ ವಿಧಾನಸೌಧದ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೊಡ್ತಾರೆ. ನೀವೆಲ್ಲ ಚಿಂತನೆ ಮಾಡ್ಬೇಕು. ಇವೇನು ಅಭ್ಯರ್ಥಿ ಬಂದಲ್ಲ, ಇವ ಬಂದ್ರೆ ಇಲ್ಲಿ ಪಾಕಿಸ್ತಾನದಿಂದ ಅನ್ಸೇ ಬಿಡ್ತಾನೆ. ನೀವು ಅಟ್ಟ ಹಗರಲ್ಲಿಂದ ಗಿರಾಕಿ. ರಾಮ ಮಂದಿರ ಬೇಡ, ರಾಮ ರಾಜ್ಯ ಬೇಕು. ವಾರೆ ವಾ, ಚಲೋ ಕಲಿಸಿ. ಇಲ್ಲೆಲ್ಲ ಕೆಲವೊಂದು ರಿಟೈರ್ಡ್ ಪ್ರೆಸ್ನವ್ರ ಕರ ಕರ್ಸೋಣ. ಇನ್ನ ಭಾಷಣ ಕನ್ನಡಿ ಮುಂದೆ ನಿಂತು ಮಾತಾಡ್ಲಿಕ್ಕೆ ಟೈಪ್ ಕಲ್ಸ್ಯಾನ. ಅವನು ಕನ್ನಡಿ ಮುಂದೆ ನಿಂತು ಭಾಷಣ ಮಾಡ್ತಿದ್ದ. ಇವತ್ತಿನ ದಿವಸ ಪ್ರಾಯಶಃ ಅಲ್ಲೆಲ್ಲ ಬೋಳಿಸಿ ಬಂದಾನ ಬಿಜಾಪುರ ಜಿಲ್ಲಾ ಸ್ವಚ್ಛ, ಅಲ್ಲೇನೂ ಇಲ್ಲ. ಈ bagalkot ಚಿಕ್ಕಣ ಆಯ್ತು ಗುರ್ತೈತೆ. ಇಲ್ಲಿ ನಮ್ಮ ಬೀಜು ಬೆಳೂರು ಬೆಳೂರು ಅಜ್ಜಿಯವರ ಅವತಾರ ಪುರುಷ ಚರಂತಿ ಮಠ ದೊಡ್ಡ ಸಂಸ್ಥೆ ಕಟ್ಟ್ಯಾರ. ಹುಡುಗುಂಟಿಯರ್ ಚಲೋ ಚಲೋ ಸಕ್ರಿ ಕಾರ್ಖಾನೆ ಮಾಡ್ಯಾರ. ಡಿ ಸಿ ಸಿ ಬ್ಯಾಂಕ್ ಐತಿ. ಇದ್ರ ಬೆಣ್ಣಿ ಹೊಡಿಲಕ್ ಬರ್ಲಾಕತ್ತಾನವ. ಇಲ್ಲಿ ಎ ಪಿ ಎಂ ಸಿ ಐತಿಲ್ಲ ಇಲ್ಲಿ ನಿಮ್ಮ ಬಜಾರ್ನಾಗ. ನಮ್ ಬಿಜಾಪುರ್ನಾಗ ಏನ್ ಮಾಡ್ಯಾನ ಗುರ್ತೈತೆ? ಮೊನ್ನೆ ಪಾಪ ನಾಲ್ಕು ಐದು ಕೂಡ ಇರ್ತಾವ ವ್ಯಾಪಾರಸ್ಥರು. ಇವತ್ತಟ್ಟು ವ್ಯಾಪಾರ ಹೆಚ್ಚಿಲ್ಲ. ಅವ್ರು ಏನ್ ಮಾಡ್ತಾರ, ಒಂದು ತಮ್ಮ ಹತ್ತಿಗೆ ಕುಸುಬಿಗೆ ಸೂರ್ಯಪಾನಕ್ಕೆ ಒಂದು ಗೋಡನ್ ಇಟ್ಕೊಂಡು ಎರಡು ಮೂರು ಪೈಪ್ ಅವ್ರಿಗೆ ಸಿಮೆಂಟ್ ಅವ್ರು ಏನೋ ಕೊಟ್ಟು ಜೀವನ ಮಾಡ್ಲಕತ್ತಾರ. ಯಾಕಂದ್ರೆ ಒಂದು ವರ್ಷಕ್ಕೆ ಒಂದೂವರೆ ಲಕ್ಷ ರೂಪಾಯಿ ಅದ್ರದ್ದು ಟ್ಯಾಕ್ಸ್ ಐತಿ. ಪಾಪ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ತಿಂಗಳ ಬರಂಗ್ ಮಾಡ್ಕೊಂಡ್ರ ಮೊನ್ನೆ ಎಲ್ಲರಿಗೂ ನೋಟಿಸ್ ಕೊಟ್ಟು, ನೀವೆಲ್ಲ ಏನು ಬಾಡಿಗೆ ಕೊಟ್ರಿ ಎಲ್ಲ ಖಾಲಿ ಮಾಡ್ಬೇಕು, ಖಾಲಿ ಮಾಡಿದ್ರೆ ನಿಮ್ಗೆ A P M C licence cancel ಮಾಡ್ತೀನಿ ಅಂತ ಹೇಳಿ ಎಬ್ಸ್ಯಾನ ಒಂದೊಂದು ಅಂಗಡಿಗೆ ಎರಡು ಮೂರು ಕೋಟಿ ರೂಪಾಯಿ. ಇಲ್ಲಿ ಎ ಪಿ ಎಂ ಸಿ ಅವ್ರು ಎಲ್ಲಾರು ಹಲ್ಕಿಸದ್ ಹೋದ್ರಿ ನಿಮ್ಗೆ ಇಡ್ತಾನೆ.